ಈ ಈ ಒಂದು ಪ್ರಾಜೆಕ್ಟ್ನ ನಂತರ ಅರುಣ್ ಯೋಗಿರಾಜರ ಜೀವನ ಹೆಂಗೆ ಬದಲಾಗುತ್ತೆ? ಇವರ ಸೆಲೆಬ್ರಿಟಿ ಸ್ಕಲ್ಪ್ಚರ್ ಈಗ ಇನ್ನೊಂದು ಎಲ್ಲೆಲ್ಲಿಂದನೋ ಪ್ರಾಜೆಕ್ಟ್ಸ್ ಬರ್ಬೋದು, ಏನೋ ನಿಮ್ಮ ನಿಮ್ಮನ್ನು ನೋಡೋ ರೀತಿಯೇ ಬದಲಾಗ್ಬಿಡುತ್ತೆ.
ನಾನು ಅದು ಅಷ್ಟು ತಲೆಗೆ ತಗೊಳ್ಳಲ್ಲ. ನಾನು ಏನೇ ಇದ್ರೂ ನನ್ನ ಪ್ರಯಾರಿಟಿ ಕಲ್ಲಿಗೆ ಎಷ್ಟು ಸಮಯ ಡೈಲಿ ಕೊಡಬೇಕು ಅನ್ನೋದು, ಅದಕ್ಕೆ ನಾನು ಸ್ಟಿಕ್ ಆಗಿರ್ತೀನಿ. ಸೊ ಅದ್ರ ಜೊತೆಗೆ ಈಗ ನೀವು ಅಂದಂಗೆ ಆರ್ಡರ್ಸ್ಗಳು ದೇಶದ ಎಲ್ಲ ಕಡೆಯಿಂದ ಬರ್ಬೋದು. ಮೊದಲನೇ ಇಂಪಾರ್ಟೆನ್ಸ್ ನಮಗೆ ನ್ಯಾಷನಲ್ ಇಂಪಾರ್ಟೆನ್ಸ್ ಪ್ರಾಜೆಕ್ಟ್ನ ತಗೋತೀನಿ. ಅದು ಬಿಟ್ಟರೆ ಪಬ್ಲಿಕ್ ಜೊತೆ ಇರೋಂಥ ಪ್ರಾಜೆಕ್ಟ್ ತೊಗೊತೀನಿ. ನೆಕ್ಸ್ಟ್ ಪ್ರೈವೇಟ್ ಕಲೆಕ್ಷನ್ಸ್ ಅವ್ರಿಗೆ. ಸೊ ಈ ರೀತಿ ಸ್ಟೆಪ್ ಬೈ ಸ್ಟೆಪ್. ಸೊ ನಮ್ಗೆ ಏನು ಬೇಕು ಅನ್ನೋದು ಮೊದಲು ಕಲ್ ಜೊತೆ ನಾನು ಸಮಯ ಕಳೀಲೇಬೇಕು. ಅದು ಅದಕ್ಕೆ ಅದರಿಂದ ನಾನು ಇಲ್ಲಿ ನಿಮ್ಮ ಮುಂದೆ ಕೂತೀನಿ, ಎಲ್ಲರ ಮುಂದೆ, ದೇಶದ ಮುಂದೆ ಈಗ ನನ್ನ ಹೆಸರು ಬಂದಿರೋದು. ಅದರಿಂದ ದೂರ ಹೋದರೆ ಮತ್ತೆ ನನಗೆ ಏನೋ ತಪ್ಪು ಮಾಡ್ತೀನಿ ಅನಿಸುತ್ತೆ ಜೀವನದಲ್ಲಿ. ಸೊ ನಾನು ಕಲ್ ಜೊತೆ ಹೆಚ್ಚಿನ ಮತ್ತೆ ಸಮಯ ಕೊಡುವಂಥದ್ದು, ಅದರಲ್ಲಿ ದೇಶಕ್ಕೆ ಬೇಕಾದಂಥ ಪ್ರಾಜೆಕ್ಟ್ಗಳನ್ನ ನನ್ನ ಅವಶ್ಯಕತೆ ಇದ್ದರೆ ಸೇವೆ ಮಾಡುವಂಥದ್ದು. ನಂತರ ನಮ್ಮ ಪಬ್ಲಿಕ್, ನಮ್ಮ ನಮ್ಮ ರಾಜ್ಯದ್ದು ಸಂಬಂಧಪಟ್ಟದ್ದು ಏನೇ ಕೆಲಸ ಇದ್ರೂ ನನಗೆ ಮಾಡ್ಲಿಕ್ಕೆ ಭಾಳ ಖುಷಿ ಆಗುತ್ತೆ ಯಾವಾಗಲೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.